ಒಂದು ಮಗುವಿನ ಮನಸ್ಸು ಅಂದ್ರೆ ಅದೊಂದು ಖಾಲಿ ಹಾಳೆ ಇದ್ದ ಹಾಗೆ ಅಲ್ವಾ? ಆದ್ರೆ ಅದು ಹೇಗೆ ಒಂದು ಸಂಕೀರ್ಣ ಅದ್ಭುತ ಮೆದುಳಾಗಿ ಬೆಳೆಯುತ್ತೆ? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಒಂದು ಮಗುವಿನ ಜ್ಞಾನದ ಬೆಳವಣಿಗೆಯನ್ನ ರೂಪಿಸೋ ಮೂರು ಮುಖ್ಯ ಸ್ತಂಭಗಳು ಯಾವುದು ಅಂತ ನೋಡೋಣ. ಹಾಗಾದರೆ ಈ ಬೆಳೆಯೋ ಮೆದುಳಿಗೆ ನಿಜವಾಗ್ಲೂ ಬೇಕಾಗಿರೋದು ಏನು? ಅದು ಕೇವಲ ಬುದ್ಧಿವಂತಿಕೆನಾ ಅಥವಾ ಪೋಷಣೆ, ಪರಿಸರ ಮತ್ತೆ ಆ ಮಗುವಿನದೇ ಆದ ವ್ಯತ್ಯಾಸಗಳು, ಇವೆಲ್ಲದರ ಒಂದು ಸಂಕೀರ್ಣ ಮಿಶ್ರಣನ? ಈ ಪ್ರಶ್ನೆ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು. ಸರಿ, ಹಾಗಿದ್ರೆ ನಮ್ಮ ಮೊದಲನೇ ಮತ್ತೆ ತುಂಬಾನೇ ಮುಖ್ಯವಾದ ಸ್ತಂಭದಿಂದ ಶುರು ಮಾಡೋಣ. ಅದೇ ಪೋಷಣೆ. ನೋಡಿ, ನಮ್ಮ ದೇಹಕ್ಕೆ ಹೇಗೆ ಒಳ್ಳೆ ಊಟ ಬೇಕೋ ಹಾಗೇನೆ ಮೆದುಳಿಗೂ ಸರಿಯಾದ ಇಂಧನ ಬೇಕೇ ಬೇಕು. ಇದು ಕೇವಲ ದೈಹಿಕ ಬೆಳವಣಿಗೆ ಅಲ್ಲ, ಇದು ಮಗುವಿನ ಜ್ಞಾನಶಕ್ತಿಯ ಪೂರ್ತಿ ಸಾಮರ್ಥ್ಯಕ್ಕೆ ಹಾಕೋ ಅಡಿಪಾಯ. ಈ ವಿಷಯದ ಬಗ್ಗೆ International Journal of Medicine and Public ಹೆಲ್ತ್ನಲ್ಲಿ ಒಂದು ಅಧ್ಯಯನವನ್ನ ಮಾಡಿದ್ದಾರೆ. ಸಂಶೋಧಕರು ಏನ್ ಮಾಡಿದ್ರು ಅಂದ್ರೆ, 3ರಿಂದ 5 ವರ್ಷದ ಒಳಗಿನ 100 ಮಕ್ಕಳನ್ನ ತಗೊಂಡು ಅವರ ಪೋಷಣೆಯ ಮಟ್ಟಕ್ಕೂ ಅವರ ಜ್ಞಾನದ ಸಾಮರ್ಥ್ಯಕ್ಕೂ ಏನಾದ್ರೂ ಸಂಬಂಧ ಇದ್ಯಾ ಅಂತ ತಿಳ್ಕೊಳ್ಳೋಕೆ ಪ್ರಯತ್ನಪಟ್ರು. ಅಧ್ಯಯನದಲ್ಲಿ ಭಾಗವಹಿಸಿದ್ದ ಮಕ್ಕಳನ್ನ ಮೂರು ಗುಂಪುಗಳಾಗಿ ವಿಂಗಡಿಸಿದ್ರು. ಅದರಲ್ಲಿ 40% ಮಕ್ಕಳಿಗೆ ಒಳ್ಳೆ ಪೋಷಣೆ ಸಿಕ್ಕಿತ್ತು. 35% ಮಕ್ಕಳು ಮಧ್ಯಮ ಮಟ್ಟದ ಅಪೌಷ್ಟಿಕತೆಯಲ್ಲಿದ್ರೆ, ಇನ್ನು 25% ಮಕ್ಕಳು ತೀವ್ರ ಅಪೌಷ್ಟಿಕತೆಯಿಂದ ಬಳಲ್ತಿದ್ರು. ಈ ರೀತಿ ಸ್ಪಷ್ಟವಾಗಿ ವಿಂಗಡಣೆ ಮಾಡಿದ್ರಿಂದ ಅವರನ್ನ ಹೋಲಿಕೆ ಮಾಡೋಕೆ ಒಂದು ಗಟ್ಟಿ ನೆಲೆ ಸಿಕ್ತು. ಇಲ್ಲಿ ಆಶ್ಚರ್ಯದ ವಿಷಯ ಏನಂದ್ರೆ, ಸ್ಟಡಿಯ ಆರಂಭದಲ್ಲೇ ರಿಸಲ್ಟ್ಸ್ ತುಂಬಾನೇ ಕ್ಲಿಯರ್ ಆಗಿತ್ತು. ಒಳ್ಳೆ ಪೋಷಣೆ ಸಿಕ್ಕಿದ್ ಮಕ್ಕಳು ಭಾಷೆ, ನೆನ್ಪಿನ ಶಕ್ತಿ ಹಾಗೆ ಸಮಸ್ಯೆ ಬಗೆಹರಿಸೋ ಕೌಶಲ್ಯದಲ್ಲಿ ಬೇರೆಯವರಿಗಿಂತ ಜಾಸ್ತಿ ಸ್ಕೋರ್ ಮಾಡಿದ್ರು. ಈ ಗ್ಯಾಪ್ ಮೊದಲನೇ ದಿನದಿಂದಲೇ ಕಾಣಿಸ್ತಾ ಇತ್ತು. ಆದ್ರೆ ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಇದು ಕೇವಲ ಆ ಕ್ಷಣದ ಒಂದು ನೋಟ ಅಷ್ಟೆ. ಹಾಗಾದ್ರೆ ದೀರ್ಘಕಾಲದಲ್ಲಿ ಪೋಷಣೆ ಹೇಗೆ ಪರಿಣಾಮ ಬೀರುತ್ತೆ? ಇದನ್ನ ತಿಳ್ಕೊಳ್ಳೋಕೆ ಸಂಶೋಧಕರು 6 ತಿಂಗಳಾದ್ಮೇಲೆ ಅದೇ ಮಕ್ಕಳನ್ನ ಮತ್ತೆ ಪರೀಕ್ಷೆ ಮಾಡಿದ್ರು. 6 ತಿಂಗಳ ನಂತರ ರಿಸಲ್ಟ್ಸ್ ಇನ್ನಷ್ಟು ಕ್ಲಿಯರ್ ಆಯಿತು. ಎಲ್ಲಾ ಗುಂಪಿನ ಮಕ್ಕಳಲ್ಲೂ ಸ್ವಲ್ಪ ಸುಧಾರಣೆ ಆಗಿತ್ತು, ನಿಜ. ಆದರೆ ಒಳ್ಳೆ ಪೋಷಣೆ ಸಿಕ್ಕಿದ ಗುಂಪು ಮಾತ್ರ ಅತೀ ದೊಡ್ಡ ಮಟ್ಟದಲ್ಲಿ ಪ್ರಗತಿ ಸಾಧಿಸಿತು. ಅಂದ್ರೆ ಆ ಪೋಷಣೆಯ ಅಂತರ ಬರೀ ಮುಂದುವರೆದಿದ್ದಲ್ಲ, ಅದು ಇನ್ನೂ ಜಾಸ್ತಿ ಆಗಿತ್ತು. ಇದು ಪೋಷಣೆಯ ಒಟ್ಟಾರೆ ಪರಿಣಾಮವನ್ನ ಎಷ್ಟು ಅದ್ಭುತವಾಗಿ ತೋರ್ಸುತ್ತೆ ಅಲ್ವಾ? ನೋಡಿ, ಇದು ಸುಮ್ಮನೆ ಕಣ್ಣಿಗೆ ಕಂಡಿದ್ದಲ್ಲ, ಇದು ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ. ಈ ಸ್ಟಡಿಯಲ್ಲಿ F value 8.95 ಅಂತ ಬಂದಿದೆ. ಸರಳವಾಗಿ ಹೇಳಬೇಕು ಅಂದ್ರೆ ಇದು ಒಂದ್ ರೀತಿ ಸೈಂಟಿಫಿಕ್ ಥಮ್ಸ್ ಅಪ್ ಕೊಟ್ಟಂಗೆ. ಪೋಷಣೆಗೂ ಜ್ಞಾನದ ಬೆಳವಣಿಗೆಗೂ ಇರೋ ಸಂಬಂಧ ಆಕಸ್ಮಿಕ ಅಲ್ಲ, ಅದು ನಿಜವಾದ ಗಟ್ಟಿಯಾದ ಸಂಬಂಧ ಅಂತ ಇದು ದೃಢಪಡಿಸುತ್ತೆ. ಸರಿ, ಪೋಷಣೆ ಅನ್ನೋದು ಎಲ್ಲರಿಗೂ ಬೇಕಾದ ಒಂದು ಅಡಿಪಾಯ, ಅದು ಓಕೆ. ಆದ್ರೆ ಪ್ರತಿಯೊಂದು ಮಗುವಿನ ಮೆದುಳಿಗೂ ತನ್ನದೇ ಆದ ಒಂದು ಯುನೀಕ್ ಬ್ಲೂ ಪ್ರಿಂಟ್ ಇರತ್ತೆ ಅಲ್ವಾ? ಇದು ನಮ್ಮನ್ನ ಎರಡನೇ ಸ್ತಂಭಕ್ಕೆ ಕರ್ಕೊಂಡು ಹೋಗುತ್ತೆ. ಅಂದ್ರೆ ಪ್ರತಿಯೊಬ್ಬರ ಕಲಿಕೆಯ ವಿಶಿಷ್ಟ ರೀತಿಯನ್ನ ಅರ್ಥ ಮಾಡ್ಕೊಳ್ಳೋದು.
National Centre for Learning Disabilities ಹೇಳೋ ಪ್ರಕಾರ ಲರ್ನಿಂಗ್ ಡಿಸಬಿಲಿಟಿ ಅಂದ್ರೆ LD ಅನ್ನೋದು ಒಂದೇ ಥರದ ಸಮಸ್ಯೆ ಅಲ್ಲ. ಇದು ಕೇಳೋದು, ಮಾತಾಡೋದು, ಓದೋದು, ತರ್ಕ ಮಾಡೋದು ಈ ತರಹದ ಹಲವಾರು ಕೌಶಲ್ಯಗಳ ಮೇಲೆ ಪರಿಣಾಮ ಬೀರೋ ಬೇರೆ ಬೇರೆ ಸಮಸ್ಯೆಗಳ ಒಂದು ಗುಂಪು. ಇಲ್ಲಿ ತುಂಬಾನೇ ಮುಖ್ಯವಾದ ವಿಷಯ ಏನಂದ್ರೆ ಇವು ಜೀವನ ಪೂರ್ತಿ ಇರುತ್ತೆ. ಮಕ್ಕಳು ಬೆಳೆದ ಹಾಗೆ ಇವು ತಾನಾಗೆ ಹೊರಟ್ ಹೋಗಲ್ಲ.
ಹಾಗಾದ್ರೆ ಇಂತಹ ಸಮಸ್ಯೆಗಳ ಸೂಚನೆಗಳನ್ನ ಗುರುತಿಸೋದು ಹೇಗೆ? ಇದಕ್ಕಾಗಿಯೇ ಈ ಸಂಸ್ಥೆ ಒಂದು ಚೆಕ್ ಲಿಸ್ಟ್ ಕೊಟ್ಟಿದೆ. ನೆನ್ಪಿರ್ಲಿ, ಇದು ಡಾಕ್ಟರ್ ತರಹ ರೋಗ ನಿರ್ಣಯ ಮಾಡೋ ಸಾಧನ ಅಲ್ಲ. ಬದಲಿಗೆ ಪೋಷಕರಿಗೆ ಮತ್ತೆ ಟೀಚರ್ಗಳಿಗೆ ಓ, ಈ ಕಡೆ ಗಮನ ಹರಿಸ್ಬೇಕು ಅಂತ ನೆನ್ಪಿಸುವೊಂದು ಗೈಡ್ ಅಷ್ಟೇ.
ಉದಾಹರಣೆಗೆ ಭಾಷೆಗೆ ಸಂಬಂಧಪಟ್ಟ ಹಾಗೆ ಕೆಲವು ಸೂಚನೆಗಳನ್ನ ನೋಡುದಾದ್ರೆ ಮಾತಾಡೋದು ಕಲಿಯೋ ತಡ ಆಗೋದು, ರೈಮಿಂಗ್ ವರ್ಡ್ಸ್ ಹೇಳಕ್ ಕಷ್ಟಪಡೋದು, ಪದಗಳನ್ನ ಪದೇ ಪದೇ ತಪ್ಪು ತಪ್ಪಾಗಿ ಹೇಳೋದು ಅಥವಾ ತುಂಬಾ ಅಸ್ಪಷ್ಟವಾಗಿ ಮಾತಾಡೋದು, ಇವೆಲ್ಲ ಗಮನಿಸಬೇಕಾದ ಚಿಹ್ನೆಗಳು. ಇನ್ನು ಮೋಟಾರ್ ಸ್ಕಿಲ್ಸ್ ಅಂದ್ರೆ ದೈಹಿಕ ಕೌಶಲ್ಯಗಳ ವಿಷಯದಲ್ಲೂ ಕೆಲವು ಸೂಚನೆಗಳು ಸಿಗಬಹುದು. ಉದಾಹರಣೆಗೆ ತುಂಬಾ ಎಡವಟ್ಟಾಗಿ ಕಾಣೋದು, ಪದೇ ಪದೇ ವಸ್ತುಗಳನ್ನ ಕೆಳಗೆ ಬೀಳಿಸೋದು, ಬಟ್ಟೆಗುಂಡಿ ಹಾಕೋಕೆ, ಶೂಲೇಸ್ ಕಟ್ಟೋಕೆ ಕಷ್ಟಪಡೋದು ಅಥವಾ ಪೆನ್ಸಿಲ್ನ ವಿಚಿತ್ರವಾಗಿ ಹಿಡಿಯೋದು, ಇವೆಲ್ಲ ಕೆಲವು ಉದಾಹರಣೆಗಳಷ್ಟೇ. ಆದ್ರೆ ಇಲ್ಲಿ ಎಲ್ಲರಿಕ್ಕಿಂತ ಮುಖ್ಯವಾದ ವಿಷಯ ಒಂದಿದೆ. ಒಂದೇ ಒಂದು ಸಾರಿ ಹೀಗಾಯ್ತು ಅಂತ ತೀರ್ಮಾನಕ್ಕೆ ಬರಬಾರದು. ನಾವು ಗಮನಿಸಬೇಕಾಗಿರೋದು ಕಾಲ ಕಳೆದಂತೆ ಇದೇ ತರಹದ ತೊಂದ್ರೆಗಳು ಮತ್ತೆ ಮತ್ತೆ ಕಾಣಿಸ್ಕೊಳ್ತಾ ಇದೆಯಾ ಅನ್ನೋ ಒಂದು ಪ್ಯಾಟರ್ನ್. ಒಂದು ಮಗು ಒಂದೇ ವಿಷಯದಲ್ಲಿ ಪದೇ ಪದೇ ಕಷ್ಟಪಡ್ತಿದ್ರೆ ಆಗ ಅದರ ಕಡೆ ಗಮನ ಕೊಡೋದು ಬಹಳ ಮುಖ್ಯ. ಪೋಷಣೆಯಾಯ್ತು, ಪ್ರತಿಯೊಬ್ಬರ ವೈಯಕ್ತಿಕ ಬ್ಲೂಪ್ರಿಂಟ್ ಆಯ್ತು. ಇವುಗಳ ಜೊತೆಗೆ ಇವತ್ತಿನ ಜಗತ್ತಿನಲ್ಲಿ ಇನ್ನೊಂದು ದೊಡ್ಡ ಪ್ರಭಾವ ಇದೆ. ಅದೇ ನಮ್ಮ ಮೂರನೇ ಸ್ತಂಭ, ಡಿಜಿಟಲ್ ಪರಿಸರ. ಇದು ನಿಜವಾಗ್ಲೂ ಇವತ್ತಿನ ಕಾಲದ ಒಂದು ಇಬ್ಬಾಯ ಕತ್ತಿ ಇದ್ದ ಹಾಗೆ. ಇದು ಮೆದುಳಿನ ಬೆಳವಣಿಗೆಯ ಮೇಲೆ ತುಂಬಾ ಸಂಕೀರ್ಣವಾದ ಪರಿಣಾಮಗಳನ್ನ ಬೀರಬಲ್ಲದು.
ಸಂಶೋಧನೆಗಳು ಏನ್ ಹೇಳ್ತವೆ ಅಂದ್ರೆ ಡಿಜಿಟಲ್ ಮೀಡಿಯಾ ಪೂರ್ತಿಯಾಗಿ ಕೆಟ್ಟದ್ದೂ ಅಲ್ಲ, ಹಾಗಂತ ಪೂರ್ತಿಯಾಗಿ ಒಳ್ಳೇದೂ ಅಲ್ಲ. ಒಂದು ಕಡೆ ನೋಡಿದ್ರೆ ಇದು ಮೆದುಳಿಗೆ ಒಂದು ರೀತಿ ಎಕ್ಸಸೈಸ್ ಕೊಟ್ಟ ಹಾಗೆ ನೆನಪಿನ ಶಕ್ತಿಯನ್ನ ಚುರುಕು ಮಾಡಬಹುದು. ಇನ್ನೊಂದು ಕಡೆ ಇದನ್ನೇ ಜಾಸ್ತಿ ಬಳಸಿದ್ರೆ ಮೆದುಳಿನ ವೈಟ್ ಮ್ಯಾಟರ್ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು, ನಿದ್ದೆಯನ್ನು ಹಾಳು ಮಾಡಬಹುದು.
ಈ ವಿಷಯ ಯಾಕೆ ಇಷ್ಟು ಮುಖ್ಯ ಅನ್ಸುತ್ತಾ? ಈ ನಂಬರ್ಸ್ ನೋಡಿ. 2005ರಲ್ಲಿ ಟೀನೇಜರ್ಸ್ ವಾರಕ್ಕೆ ಸರಾಸರಿ 8 ಗಂಟೆ ಆನ್ಲೈನ್ನಲ್ಲಿ ಇರ್ತಿದ್ರು. ಆದ್ರೆ 2017ಕ್ಕೆ ಬರುವಷ್ಟರಲ್ಲಿ ಈ ಸಂಖ್ಯೆ ಡಬಲ್ಗಿಂತ ಜಾಸ್ತಿಯಾಗಿ ವಾರಕ್ಕೆ ಸುಮಾರು 19 ಗಂಟೆಗಳಿಗೆ ಏರಿದೆ. ಈ ಟ್ರೆಂಡ್ ನೋಡಿದ್ರೆ ಡಿಜಿಟಲ್ ಮೀಡಿಯಾದ ಪ್ರಭಾವವನ್ನ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಅವಶ್ಯಕ ಅಂತ ಗೊತ್ತಾಗುತ್ತೆ.
ಹಾಗಾದ್ರೆ ಸರಿಯಾದ ಅಳತೆ ಯಾವುದು? ಒಂದು ಸ್ಟಡಿ ಪ್ರಕಾರ ಇಲ್ಲೊಂದು ಸ್ವೀಟ್ ಸ್ಪಾಟ್ ಇದೆ. ದಿನಕ್ಕೆ ಸುಮಾರು 2 ಗಂಟೆಗಳ ಕಾಲ ಡಿಜಿಟಲ್ ಮೀಡಿಯಾ ಬಳಸೋದು ಅತ್ಯುತ್ತಮ ಮಾನಸಿಕ ಆರೋಗ್ಯಕ್ಕೆ ಕಾರಣ ಆಗಬಹುದು. ಅದಕ್ಕಿಂತ ಕಮ್ಮಿ ಬಳಸಿದ್ರೂ ಸರಿ ಅಥವಾ ದಿನಕ್ಕೆ 5 ಗಂಟೆಗಿಂತ ಜಾಸ್ತಿ ಬಳಸಿದ್ರೂ ಸರಿ, ಮಾನಸಿಕ ಆರೋಗ್ಯದ ಮಟ್ಟ ಕೆಳಗಿಳಿಯುತ್ತೆ.
ಈ ಇಡೀ ಸಂಶೋಧನೆಯ ಸಾರಾಂಶವನ್ನ ನಮ್ಮ ಹಿರಿಯರ ಒಂದು ಮಾತಲ್ಲೇ ಹೇಳ್ಬೋದು: ಅತಿಯಾದರೆ ಅಮೃತವೂ ವಿಷ. ಡಿಜಿಟಲ್ ಮೀಡಿಯಾ ವಿಷಯದಲ್ಲೂ ಅಷ್ಟೇ, ನಾವು ಎಷ್ಟು ಬಳಸ್ತೀವಿ ಅನ್ನೋದ್ರ ಮೇಲೆ ಅದರ ಪರಿಣಾಮ ನಿಂತಿದೆ. ಮಿತವಾದ ಬಳಕೆ ಉಪಯೋಗಕ್ಕೆ ಬರಬಹುದು.
ಸರಿ, ಈಗ ಈ ಮೂರು ಬೇರೆ ಬೇರೆ ಸ್ತಂಭಗಳನ್ನ ಒಟ್ಟು ಸೇರಿಸೋಣ. ಪೋಷಣೆ, ವೈಯಕ್ತಿಕ ಬ್ಲೂಪ್ರಿಂಟ್ ಮತ್ತೆ ಡಿಜಿಟಲ್ ಪರಿಸರ, ಇವೆಲ್ಲ ಸೇರಿ ಹೇಗೆ ಒಂದು ಪೂರ್ತಿ ಚಿತ್ರಣವನ್ನ ಕೊಡುತ್ತೆ ಅಂತ ನೋಡೋಣ ಬನ್ನಿ.
ಈ ಟೇಬಲ್ ನಾವು ಚರ್ಚೆ ಮಾಡಿದ ಮೂರು ಸ್ತಂಭಗಳ ಸಾರಾಂಶವನ್ನ ಕೊಡುತ್ತೆ. ಮೊದಲನೆಯದು ಇಂಧನ, ಅಂದ್ರೆ ಪೋಷಣೆ. ಒಳ್ಳೆ ಪೋಷಣೆ ನೇರವಾಗಿ ಒಳ್ಳೆ ಜ್ಞಾನಶಕ್ತಿಗೆ ಸಂಬಂಧಪಟ್ಟಿದೆ. ಎರಡನೇದು ನೀಲಿನಕ್ಷೆ, ಅಂದ್ರೆ ವೈಯಕ್ತಿಕತೆ. ಪ್ರತಿಯೊಂದು ಮಗುವಿನ ಕಲಿಕೆಯ ಸವಾಲುಗಳ ಪ್ಯಾಟರ್ನ್ಗಳನ್ನ ಬೇಗ ಗುರುತಿಸೋದು ತುಂಬಾನೇ ಮುಖ್ಯ. ಮತ್ತು ಕೊನೆಯದಾಗಿ ಪರಿಸರ. ಡಿಜಿಟಲ್ ಜಗತ್ತಿನಲ್ಲಿ ದಿನಕ್ಕೆ ಸುಮಾರು 2 ಗಂಟೆಗಳ ಮಿತವಾದ ಬಳಕೆ ಮಾನಸಿಕ ಆರೋಗ್ಯಕ್ಕೆ ಬೆಸ್ಟ್.
ಹಾಗಾದ್ರೆ ಕೊನೆಯದಾಗಿ ನಾವಿದ್ರಿಂದ ಕಲಿಬೇಕಾದ ಪಾಠ ಏನು? ಮಕ್ಕಳ ಜ್ಞಾನದ ಬೆಳವಣಿಗೆಯನ್ನ ಬೆಂಬಲಿಸೋಕೆ ಒಂದೇ ಒಂದು ಮ್ಯಾಜಿಕ್ ಸೂತ್ರ ಇಲ್ಲ. ಬದಲಿಗೆ ಪೋಷಣೆಯ ಅಡಿಪಾಯವನ್ನ ಗಟ್ಟಿ ಮಾಡಬೇಕು, ಪ್ರತಿಯೊಂದು ಮಗುವಿನ ವಿಶೇಷತೆಯನ್ನ ಅರ್ಥ ಮಾಡ್ಕೋಬೇಕು, ಮತ್ತೆ ಇವತ್ತಿನ ಡಿಜಿಟಲ್ ಜಗತ್ತನ್ನ ಜಾಗರೂಕತೆಯಿಂದ ನಿಭಾಯಿಸಬೇಕು. ಇವೆಲ್ಲವನ್ನು ಒಳಗೊಂಡ ಒಂದು ಸಮಗ್ರ ನೋಟ ಬೇಕು.
ಇದೆಲ್ಲ ನಮ್ಮನ್ನ ಒಂದು ಕೊನೆಯ ಆಳವಾದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಟೆಕ್ನಾಲಜಿ ಮತ್ತೆ ನಮ್ಮ ಸುತ್ತಮುತ್ತಲಿನ ಪರಿಸರ ಇಷ್ಟು ವೇಗವಾಗಿ ಬದಲಾಗ್ತಿರೋ ಈ ಕಾಲದಲ್ಲಿ ಮಕ್ಕಳ ಬೆಳವಣಿಗೆಗೆ ದಾರಿ ತೋರಿಸೋ ಯಾವತ್ತಿಗೂ ಬದಲಾಗದ ಶಾಶ್ವತವಾದ ತತ್ವಗಳು ಯಾವ್ದಿರ್ಬಹುದು?